ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಶ್ರವಣ ನಕ್ಷತ್ರದವರ ಜೀವನ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಶ್ರವಣ ನಕ್ಷತ್ರದವರಿಗೆ ಯಾವ ದೋಷ ಕಾಡ್ತಕ್ಕಂಥದ್ದಿರುತ್ತೆ, ಶ್ರವಣ ನಕ್ಷತ್ರದವರು ತಮ್ಮ ಜೀವನದ ಏಳಿಗೆಗೋಸ್ಕರ ಯಾವ ಒಂದು ಶ್ರಮವನ್ನು ಪಡಬೇಕಾಗಿರ್ತಕ್ಕಂಥದ್ದಿರುತ್ತೆ, ಯಾರಿಂದ ಮೋಸ ಹೋಗ್ತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಇಡೀ ವೃತ್ತಾಂತವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯಮಾಡಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ಯಾರ್ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಸ್ನೇಹಿತರೆ, ನೋಡೋಣ ಇವತ್ತು ಶ್ರವಣ ನಕ್ಷತ್ರ ಬರ್ತಕ್ಕಂಥದ್ದು ಎಲ್ಲಿ? ಮಕರ ರಾಶಿಯಲ್ಲಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಶ್ರವಣ ನಕ್ಷತ್ರ ನಾಲ್ಕೂ ಪಾದ ಬರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯಲ್ಲಿ ಬರೋದ್ರಿಂದ ಶನಿ ಮತ್ತೆ ಚಂದ್ರನ ತತ್ವ ಅಂತ ಕೂಡ ನಾವು ನೋಡಿದ್ವಿ. ಶ್ರವಣ ನಕ್ಷತ್ರದಲ್ಲಿ ವಿಷ್ಣುವಿನ ನಕ್ಷತ್ರ ಅಂತ ಕೂಡ ನೋಡಿದ್ವಿ. ಯಾಕೆಂದ್ರೆ ಧರ್ಮ ಪಾಲನೆಗೋಸ್ಕರ ವಿಷ್ಣು ಎಷ್ಟು ಕಷ್ಟಪಟ್ಟ ಅಂತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಗೊತ್ತಿರಬೇಕು. ನೋಡೋಣ, ಈ ವಿಚಾರವನ್ನ ಮುಂದೆ ತಿಳಿಸ್ತೇನೆ. ಈ ಒಂದು ನಕ್ಷತ್ರದವರ ಗುಣ, ಧರ್ಮ, ಹಾಗೆ ಯಾವ ತ್ರಿಮೂರ್ತಿಯನ್ನ ಪೂಜೆ ಮಾಡಬೇಕಾಗ್ತದೆ, ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೇನೆ. ಶ್ರವಣ ನಕ್ಷತ್ರ ಗಣ ದೇವಗಣ ಇರ್ತಕ್ಕಂಥದ್ದು. ಹಾಗೆ ಗುಣ ರಜೋಗುಣ, ಗಣ ದೇವಗಣ, ಗುಣ ರಜೋಗುಣ. ನೋಡಿ, ರಾಜನ ತತ್ವ ಅಂತ ಕೂಡ ನೋಡಿದ್ವಿ. ಅದೇ ವರ್ಣ ಬಂದು ಶೂದ್ರ ವರ್ಣ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಪಂಚಭೂತ ಮಹಾತತ್ವದಲ್ಲಿ ಸಹಿತ ಇವರು ವಾಯುತತ್ವ ಅಂತ ನೋಡಿದ್ವಿ. ಹಾಗೆ ತ್ರಿಮೂರ್ತಿ ಬ್ರಹ್ಮನನ್ನ ಪೂಜೆ ಮಾಡಿ, ಬ್ರಹ್ಮನನ್ನ ಪೂಜೆ ಮಾಡೋದ್ರಿಂದ ದೋಷ ಪರಿಹಾರ ಆಗ್ತಕ್ಕಂಥದ್ದು ನಾವು ಸಹಿತವಾಗಿ ನೋಡ್ಬೋದು. ಬಣ್ಣ ತಿಳಿ ನೀಲಿ ಬಣ್ಣ ಆದಷ್ಟು ಇವರು ಯೂಸ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ದಿಕ್ಕು ಉತ್ತರ ದಿಕ್ಕನ್ನ ಇವರು ಆಡಳಿತ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಗೋತ್ರ ವಸಿಷ್ಠ ಗೋತ್ರ ಅಂತ ಕೂಡ ನೋಡ್ತೀವಿ. ಹಾಗೆ ಒಂದನೇ ಪಾದದಲ್ಲಿ ಶ್ರವಣ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ನಿಮ್ಮ ನಾಮಧೇಯ ಒಂದನೇ ಪಾದಕ್ಕೆ ಶಿ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಎರಡನೇ ಪಾದ ಶಾಕಂಬು ಶೂ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಮೂರನೇ ಪಾದದಲ್ಲಿ ಹುಟ್ಟಿದ್ದೀರಿ ಶೇ ಇಂದ ಪ್ರಾರಂಭ. ಹಾಗೆ ನಾಲ್ಕನೇ ಪಾದದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ಶೋ ಇಂದ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ನಾಡಿ ಅಂತ್ಯನಾಡಿ ಇರ್ತಕ್ಕಂಥದ್ದು, ಹಾಗೆ ಯೋನಿ ವಾನರ ಯೋನಿ ಇರ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಹಾಗೆ ಒಂದನೇ ಪಾದ ನವಾಂಶ ನೀವು ಹುಟ್ಟಿದ್ದೀರಿ ಅಂದರೆ ಒಂದನೇ ಪಾದದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ಮೇಷ ನವಾಂಶ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರು ಶ್ರವಣ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದ್ದೀರಿ ಮೇಷ ನವಾಂಶ, ಹಾಗೆ ಎರಡನೇ ಪಾದದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ವೃಷಭ ನವಾಂಶ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮಿಥುನ ನವಾಂಶ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕಟಕ ನವಾಂಶ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ನೇಹಿತರೆ, ಈ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ ಬಹಳಷ್ಟು ಸೌಮ್ಯ ಸ್ವಭಾವದವರು ನಾವು ನೋಡ್ತೀವಿ. ಜೊತೆಗೆ ಒಂದು ನೀವು ಮಾಡಿಫೈ ಮಾಡ್ತಕ್ಕಂಥದ್ದು, ನೀವು ಎಲ್ಲಿ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತೀರಾ ಅಂದಾಗ ಬಹಳ ಮುಖ್ಯವಾಗಿ ಶ್ರವಣ ನಕ್ಷತ್ರದವರು ಆಸೆಯಿಂದ ನಿರಾಸೆ ಒಳಗಾಗ್ತಕ್ಕಂಥದ್ದೇ ಜಾಸ್ತಿ. ಬೇಕಾದ್ರೆ ನೋಡ್ಕೊಂಬನ್ನಿ, ತುಂಬ ಆಸೆ ಮಾಡ್ತಕ್ಕಂಥದ್ದು ನಿಮ್ಮ ಜೀವನದ ತತ್ವ. ಈ ಜೀವನದ ತತ್ವವನ್ನು ನೋಡಿದಾಗ ನೀವು ಆಸೆಯಿಂದ ಬಿದ್ದು ಜೀವನವನ್ನು ನಷ್ಟ ಮಾಡ್ಕೊಳ್ತೀರಿ. ಅದಕ್ಕೋಸ್ಕರ ನಾನು ಮೊದಲ ವಿಚಾರವಾಗಿ ಶ್ರವಣ ನಕ್ಷತ್ರದವರು ನಿಮ್ಮ ಆಸೆಯನ್ನು ಇತಿಮಿತಿಯಲ್ಲಿಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಎರಡನೇ ನವಾಂಶವನ್ನು ನೋಡಿ, ವೃಷಭ ನವಾಂಶ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆಸೆಯಿಂದ ಹೋಗೋದು ಬೇಡ. ಯಾರು ನೀ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ದೀರ, ಧರ್ಮಪಾಲನೆ, ಸೌಮ್ಯ ಸ್ವಭಾವ ಎಲ್ಲವನ್ನ ನೋಡ್ತೇವೆ. ಒಂದು ವಿಚಾರ ತಿಳ್ಕೊಳ್ಳಿ, ನೀವು ಜೀವನದಲ್ಲಿ ಎಷ್ಟು ಕಷ್ಟ ನಷ್ಟಗಳನ್ನು ಎದುರಿಸ್ತೀರೋ ಜೀವನದಲ್ಲಿ ಅಷ್ಟೇ ಪರಿಪಕ್ವವಾಗ್ತೀರಿ. ಯಾಕೆಂದರೆ ನೋಡು, ವಿಷ್ಣುವಿನ ನಕ್ಷತ್ರ ಅಂತ ಕೂಡ ನೋಡಿದ್ವಿ. ಧರ್ಮ ಪಾಲನೆಗೋಸ್ಕರ ಜೀವನದಲ್ಲಿ ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತ ವಿಷ್ಣು ಪರಮಾತ್ಮ ಅದನ್ನೆಲ್ಲವನ್ನ ಸಹಿಸಿಕೊಂಡು ನಗುಮುಖವನ್ನ ಕೊಡ್ತಾ ಇದ್ದ ಅಲ್ವಾ. ಇದು ಆ ನಕ್ಷತ್ರದ ತತ್ವ. ಜೊತೆಗೆ ಶ್ರವಣ ಅಂತಕ್ಕಂಥದ್ದು ಕೇಳಿಸ್ಕೊಳ್ಬೇಕು, ನೀವು ಉತ್ತಮವಾಗಿರ್ತಕ್ಕಂಥದ್ದನ್ನ ಕೇಳಿಸ್ಕೊಳ್ಳಿ. ಅದಕ್ಕೋಸ್ಕರ ಶ್ರವಣ ನಕ್ಷತ್ರದವ್ರಿಗೆ ವಿಷ್ಣುವಿನ ಆರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಶ್ರವಣ ನಕ್ಷತ್ರದವರು ಸಾಧ್ಯವಾದಷ್ಟು ವಿಷ್ಣುವಿನ ಅಷ್ಟೋತ್ತರಗಳನ್ನು ಕೇಳ್ತಕ್ಕಂಥ ಕೆಲಸ ಮಾಡಿ. ಯಾವಾಗಲೂ ಒಳ್ಳೆಯದನ್ನ ಶ್ರವಣ ಮಾಡ್ತಿದ್ರೆ ಜೀವನದಲ್ಲಿ ಶ್ರವಣ ನಕ್ಷತ್ರದವ್ರಿಗೆ ಏಳಿಗೆ ಜಾಸ್ತಿ ಆಗ್ತಾ ಬರುತ್ತೆ. ಶ್ರವಣ ಪಾಥೋ ಏನಪ್ಪ ತಂದೆ ತಾಯಿ ಹೊತ್ಕೊಂಡೋದ್ವಿ, ಎಲ್ಲ ಕಷ್ಟಪಟ್ಟೆ ಜೀವನದಲ್ಲಿ ಅಂತ ಅನ್ಕೋಬಹುದು. ಆದರೆ ಶ್ರವಣ ನಕ್ಷತ್ರದವರು ಧರ್ಮ ಪಾಲನೆಗೋಸ್ಕರ ಇರ್ತಕ್ಕಂಥ ನಕ್ಷತ್ರದವರು. ನೀವು ಧರ್ಮ ಪಾಲನೆಯನ್ನ ಮಾಡಿದ್ದೇ ಆದರೆ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಹಾಗೆ ತುಂಬ ಆಸೆಯನ್ನ ಮಾಡಿದ್ರೆ ನಿಮ್ಮ ಜೀವನ ಅಟ್ಟರ್ ಫ್ಲಾಪ್. ನಾನೇನೋ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ, ಸಖತ್ತಾಗಿ ದುಡ್ಡು ಬರ್ತಾ ಇದೆ, ಇನ್ನಷ್ಟು ಮಾಡ್ತೀನಿ, ಈ ಆಸೆ ಜೊತೆಗೆ ನಿಮ್ಮ ಮನಸ್ಥಿತಿ ಒಂದೇ ಕಡೆ ಸ್ಟಿಕ್ಕಾನ್ ಆಗೋದು ಕಷ್ಟ. ಯಾರ್ಯಾರು ಶ್ರವಣ ನಕ್ಷತ್ರದವರು ಸುಮ್ಮ ಬದಲಾವಣೆಯನ್ನು ಬಯಸ್ತೀರಿ, ಒಂದು ಕಡೆ ಇರಲ್ಲ, ಇನ್ನೊಂದು ಕಡೆ ಹೋಗ್ತೀರಾ, ಇನ್ನೊಂದು ಕಡೆ ಹೋಗ್ತೀರಾ, ಅಲ್ಲೂ ಏಳ್ಗೆ ಸಿಗ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಶ್ರವಣ ನಕ್ಷತ್ರದವ್ರಿಗೆ ಬಹಳ ಮುಖ್ಯ. ಯಾಕೆ ಇಷ್ಟು ಪ್ರಿಯಾರಿಟಿ ಕೊಟ್ಟು ಹೇಳ್ತಾ ಇದ್ದೀನಿ ಅಂದಾಗ, ಆಸೆಯೇ ದುಃಖಕ್ಕೆ ಮೂಲ ಅಂತಕ್ಕಂಥ ತತ್ವ ನಿಮಗೆ ಗೊತ್ತಿದೆ. ಒಂದು ಕಡೆ ಸ್ಟಿಕಾನ್ ಆಗ್ತಕ್ಕಂಥದ್ದು ಶ್ರವಣ ನಕ್ಷತ್ರದಕ್ಕೆ ಬಹಳ ಮುಖ್ಯ ಆಗುತ್ತೆ. ಇಲ್ಲಾಂದ್ರೆ ಜೀವನದಲ್ಲಿ ಏಳಿಗೆ ಆಗ್ತಕ್ಕಂಥದ್ದು ಕಷ್ಟ ಆಗ್ತದೆ. ಆದಷ್ಟು ಶ್ರವಣ ನಕ್ಷತ್ರದವರು ಸ್ತ್ರೀಯರಿಂದ ದೂರ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಕೆಲವೊಮ್ಮೊಮ್ಮೆ ಪುರುಷರು ಸ್ತ್ರೀಯರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಣದ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಮದುವೆ ವಿಚಾರದಲ್ಲೂ ಜೊತೆಗೆ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಪ್ರೀತಿ ಸಿಗ್ದಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಶ್ರವಣ ನಕ್ಷತ್ರದವ್ರಿಗೆ ನೋಡ್ಕೋಬೇಕಾಗುತ್ತೆ. ಜಾತಕ ನೋಡಿ ಯಾರು ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಇರುತ್ತೋ ಅಥವಾ ಲವ್ ಮ್ಯಾರೇಜ್ ನಾವು ನೋಡ್ತಕ್ಕಂಥದ್ದು ಇರ್ತವೋ ಅಲ್ಲಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸ್ನೇಹಿತರೆ, ಯಾರ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಇವ್ರಿಗೆ ಶುಕ್ರನ ದೋಷ ಮಹತ್ವವಾಗಿ ಕಾಡ್ತಕ್ಕಂಥದ್ದಿರುತ್ತೆ. ಮದುವೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಥವಾ ಸ್ತ್ರೀಯರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಇವರ ಜೀವನದಲ್ಲಿ ನಡೆದೇ ಇರುತ್ತೆ, ನೋಡ್ಕೊಳ್ಬೇಕಾದ್ರೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆಯನ್ನ ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಕೆಂಪು ದಾಸವಾಳ ಅಥವಾ ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ಸಂಗತಿ. ಹಾಗಾಗಿ ಶುಕ್ರನ ದೋಷ ನಿವಾರಣೆ ಆಗ್ತಕ್ಕಂಥದ್ದು ನೀವು ಸಾಧ್ಯವಾದಷ್ಟು ಕೂಡ ಈ ರೇಷ್ಮೆ ವಸ್ತ್ರವನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ರೇಷ್ಮೆ ವಸ್ತ್ರಗಳನ್ನು ದಾನ ಮಾಡಿ ಅಥವಾ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಯೂಶಲಿ ಶುಕ್ರನ ದೋಷ ನಿಮ್ಮ ಜಾತಕದಲ್ಲಿ ನಿವಾರಣೆ ಆಗುತ್ತೆ. 1 or 2 times ಮಾಡಲಿಕ್ಕಿಲ್ಲ, ಆಗಿಂದಾಗೆ ಜೀವನದಲ್ಲಿ ಅಂದರೆ ನಿಮ್ಮ ಜೀವನದಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಈ ಶುಕ್ರನ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಪರಿಹಾರ ದೇವಾಲಯ ಅಂತ ನಾವು ನೋಡಿದಾಗ ಅದು ಕುಂಜನೂರು ಹತ್ರ ಇರ್ತಕ್ಕಂಥ ಅಗ್ನೀಶ್ವರರ ದೇವಾಲಯ ಅಂತ ನೋಡಿದ್ವಿ. ಅಗ್ನೀಶ್ವರರ ದೇವಾಲಯವನ್ನ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ತಮಿಳುನಾಡು ಹತ್ರ ಇರ್ತಕ್ಕಂಥದ್ದು. ಈ ನಕ್ಷತ್ರದವರು ಈ ದೇವಸ್ಥಾನವನ್ನ ಭೇಟಿ ಮಾಡೋದ್ರಿಂದ ಆ ದೋಷ ಪರಿಹಾರವಾಗಿ ಜೀವನದಲ್ಲಿ ಏಳಿಗೆ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನಿಮ್ಮ ಜೀವನದ ಆಸೆಯನ್ನ ಇತಿಮಿತಿ ಇಟ್ಕೊಳ್ತಕ್ಕಂಥದ್ದು ಮಾಡಿ. ಇದರಿಂದ ನಿಮ್ಮ ಜೀವನನೇ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.